Go.
ನೀವು ಹೇಳಿದ್ರಂತಲ್ಲ ಡಿಫ್ರೆನ್ಸ್ ಬರ್ತುಂಟು, ಅದನ್ನು ಎಂತಾದ್ರು ಪ್ರೂಫ್ ಉಂಟಾ ಸರ್?
ಇವರು ಪ್ರೂಫ್ ಉಂಟು, ನಾನು ತೋರಿಸಿದ್ರೆ ಏನ್ ಗೊತ್ತಾ, ಇಲ್ಲಿ ನೋಡಿ, ಹದಿನೈದು ಆರ್ಡರ್ಗೆ ನಾಲ್ಕು ಗಂಟೆ ಡ್ಯೂಟಿ ಮಾಡಿ ಮುನ್ನೂರ ಎಪ್ಪತ್ತ ನಾಲ್ಕು ಅರ್ನಿಂಗ್ಸ್.
ಓಕೆ.
ಇದರಲ್ಲಿ ಹದಿನೇಳು ಆರ್ಡರ್ಗೆ ಸಾವಿರದ ಐವತ್ತೆರಡು ಅರ್ನಿಂಗ್ಸ್.
ಓಕೆ.
ಇವರು ಹೇಳಿದ್ರಲ್ಲ ನಮಗೆ, ನಾವು ಬ್ಲಿಂಕಿಟ್ ಅನ್ನು ನೋಡಿ ಕೊಡ್ತೇವೆ ಅಂತ.
ಹಾಂ,
ಬ್ಲಿಂಕಿಟ್ ಅನ್ನು ನೋಡಿ ಕೊಡ್ತಿದ್ರೆ ನಮಗೆ ಇದರಲ್ಲಿ ಕೊಡ್ಬೇಕಿತ್ತಲ್ಲ ಅವರು.
ಹೌದು,
ಇವರು ಇನ್ನು ಇನ್ನು ಎರಡು ಆರ್ಡರ್ ಅಲ್ಲಿ ಇವರೇನು ಐನೂರು ಐನೂರು ರೂಪಾಯಿ ಕೊಡ್ತಾರೆ ನಮಗೆ?
ಹೌದು.
ಇದನ್ನು ನಾವು ಕೇಳ್ತಾ ಇರೋದು. ಇವರಿಗೆಲ್ಲದಕ್ಕೂ ಇನ್ನು ಒಂದ್ ಸಾವಿರ ಕ್ವಶನ್ಸ್ ಕೇಳಿ, ಇವರ ಹತ್ರ ಆನ್ಸರ್ ರೆಡಿ ಇದೆ ಅದಕ್ಕೆ.
ಓಕೆ, ಜಸ್ಟ್ ಮೇಲ್ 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 ಅಷ್ಟೇ.
ಗೊತ್ತಾಯ್ತು? ಹಾ, ಮೆಸ್ ಮೇಲ್ ಅಷ್ಟೇ ಇವತ್ತು ರಿಪ್ಲೈ, ಬೇರೆ ಏನಿಲ್ಲ.
ಓಕೆ, ನಿಮ್ಮ ಹತ್ರ ಯಾವ್ದಾದ್ರು ಅಫಿಷಿಯಲ್ ಅವರದ್ದು, ಸ್ವಿಗ್ಗಿ ಅಫಿಷಿಯಲ್ಸ್ ಅವರದ್ದು ಎಂತಾದ್ರು ಮೇಲ್ ಮೇಲ್ ಐಡಿ ಎಂತಾದ್ರು ಉಂಟು?
ನಾವು ಇಷ್ಟೇ ಕೇಳ್ತಾ ಇರೋದು.
ಅದಕ್ಕೆ ಮಾಡಿದ್ದೇವೆ.
ಎಲ್ಲ ಉಂಟು, ಅದಕ್ಕೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವೊಂದು ಇನ್ನೂರು ಮುನ್ನೂರು ಮೇಲ್ ಮಾಡಿದ್ದೇವೆ ಆಲ್ರೆಡಿ, ಯಾರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಓಕೆ ಓಕೆ
ಮತ್ತೊಂದು ವಿಷಯ ಏನಂದ್ರೆ, ಇವ್ರದ್ದು ಇವಾಗ ನೋಡಿ, ಆ, ನಾವು ಇವಾಗ ಇವರಿಗೆ ಇಷ್ಟು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಸರ್ ಪ್ರೊಟೆಸ್ಟ್ಗೆ ಅವಕಾಶ ಮಾಡಿಕೊಡ್ಬೇಡಿ, ಪ್ರೊಟೆಸ್ಟ್ ಅವಕಾಶ ಮಾಡಿಕೊಡ್ಬೇಡಿ.
ಓಕೆ ತುಪ್ಪಲ್ಲಿ. ಓಕೆ
ಇಷ್ಟು ಜನರು ಬರ್ತಾ ಇದ್ದಾರೆ, ಎಲ್ರು ಯಾರು ದುಡ್ಡಲ್ಲಿ ಕೂತ್ಕೊಂಡು ಬಂದವರಲ್ಲ, ಎಲ್ರು ಅವರೊಂದು ಅಡ್ಜಸ್ಟ್ಮೆಂಟ್ ಗೆ ಬಂದು ದುಡಿತ, ಕಮಿಟ್ಮೆಂಟ್ ಬಂದು ದುಡಿತಾ ಹೋಗ್ತಾ ಇರೋದು.
ಓಕೆ, ಹೌದು ಹೌದು, ಕಮಿಟ್ಮೆಂಟ್ಸಿಗೋಸ್ಕರ ಬರುದು. ಹೌದು
ಅದು ಇವರಿಗೆ ಅರ್ಥ ಆಗ್ತಾ ಇಲ್ಲ.
ಹೌದು
ಅ- ಅಂತ ದುಡ್ಡನ್ನು ಇವರು ತಿಂತಿದಾರಲ್ಲ ಅಂತ ಅದು ನಮಗೆ ಬೇಸರ.
ಹೌದು.
ಹೆಂಗೆ ಮನೆಗೆ ತಗೊಂಡೋಗಿ ಇವರು ಊಟ ಮಾಡ್ತಾರೆ ಅಂತ ದುಡ್ಡಲ್ಲಿ ನಮ್ಮ ನಮ್ಮ ಹೊಟ್ಟೆಗೆ ಹೊರದು.
ಓಕೆ,
ಇವರು ಕೇಳಿದ್ರೆ ಹೇಳ್ತಾರೆ, ನಿಮ್ಮ ಹತ್ರ ನಾವು ಹೇಳಿಲ್ಲ ಡ್ಯೂಟಿ ಮಾಡ್ಲಿಕ್ಕೆ ಅಂತ.
ಈಗದು ನೋಡಿದ್ರೆ ನಮ್ದು ಈಗ ಪೆಟ್ರೋಲ್ ರೇಟೇ ನೋಡಿದ್ರೆ ನಮ್ಗೇನೆ ತಲೆ ಬಿಸಿ ಆಗ್ತದೆ.
ಹಾ, ನೂರು ರೂಪಾಯಿ ಇದೆ, ನೂರ್ ನೂರ ಎರಡು ರೂಪಾಯಿ ಇದೆ, ನೂರ ಎರಡು ರೂಪಾಯಿ ಇದೆ.
ಹಾ, ಆಗದು ರೇಟ್ ಕಂಪೇರ್ ಮಾಡಿದ್ರೆ ಈಗದು ರೇಟ್ ಕಂಪೇರ್ ಮಾಡಿದ್ರೆ ತುಂಬಾನೇ ಹೆಚ್ಚಾಗಿದೆ.
ಹಾ, ಅದರಲ್ಲಿ ಟ್ರಾಫಿಕ್ ನೋಡ್ಕೊಳ್ಬೇಕು, ಎಲ್ಲ ನೋಡ್ಕೊಳ್ಬೇಕು, ಹೆಲ್ತ್ ಸಹ ನೋಡ್ಕೊಳ್ಬೇಕು.
ಹೌದು, ನಿಮ್ಮ ಹೆಲ್ತ್ ಸಹ ನೋಡ್ಕೊಳ್ಬೇಕು.
ಇದೆಲ್ಲ ನೋಡಿದಾದ್ರೆ
ಕಂಪ್ನಿಯವರು ಅವಾಗ ಫಿಫ್ಟಿ ಪರ್ಸೆಂಟ್ ಪ್ರಾಫಿಟ್ ಅಲ್ಲಿದ್ರೆ ಇವಾಗ ಇನ್ನೂರು ಪರ್ಸೆಂಟ್ ಪ್ರಾಫಿಟ್ ಅಲ್ಲಿ ಇದ್ದಾರೆ.
ಇವಾಗ ನೋಡಿ, ಒಂದ್ ಮತ್ತೊಂದು ವಿಷಯ ಏನಂದ್ರೆ, ಮೊನ್ನೆ ನ್ಯೂ ಇಯರ್ಗೆ ಆಫರ್ ಹಾಕಿದ್ರು, ಫುಲ್ ಫುಡ್ಡಿನವರಿಗೆ ಫುಲ್ ಇನ್ಸೆಂಟಿವ್ ಹಾಕಿದ್ರು, ಇಷ್ಟು ಆಫರ್, ಇಷ್ಟು ಆರ್ಡರ್ ಮಾಡಿದ್ರೆ ಇಷ್ಟು ಸಿಗುತ್ತೆ ಅಂತ.
ಓಕೆ ಓಕೆ ಓಕೆ, ಹೌದು ಹೌದು.
ಅವತ್ತೆಲ್ಲ ಆನ್ಲೈನ್ ಹಾಕಿದ್ರು.
ಓಕೆ
ಇನ್ಸ್ಟಾ ಫುಡ್ಡಿನವರಿಗೆ ಆರ್ಡರ್ ಕೊಡ್ಲಿಲ್ಲ, ಥರ್ಡ್ ಪಾರ್ಟಿ ರ್ಯಾಪಿಡ್ ಅವರಿಗೆ ಆರ್ಡರ್ ಕೊಟ್ಟರು.
ಓಕೆ, ಅದಕ್ಕೆ ಎಂತ ಎಂತ ಸಹ ನೀವು ಹೇಳಿಲ್ಲ ಆಗ್ತದೆ.
ಓಕೆ, ಹೇಳಿದ್ರೆ ಅದು ನಾವು ಎಂತ ಮಾಡ್ಲಿಕ್ಕೆ ಆಗ್ತದೆ, ಕಂಪನಿ ಕೊಡ್ತಾ ಇರೋದಲ್ಲ ಅಂತ. ಇಷ್ಟು ಜನ ಆನ್ಲೈನ್ ಇರುವಾಗ, ಎಂಟ್ನೂರು ಜನ, ಒಂದ್ ಸಾವಿರ ಜನ ಆನ್ಲೈನ್ ಇದ್ರು ಮಂಗಳೂರಲ್ಲಿ, ಥರ್ಡ್ ಪಾರ್ಟಿ ಎಂಪ್ಲಾಯೀಸ್ಗೆ ಇವರು ಕೊಟ್ಟಿದ್ದಾರೆ ಆಫರ್ ನಮಗೆ ಹಾಕಿ.
ಥರ್ಡ್ ಪಾರ್ಟಿ ಎಂಪ್ಲಾಯೀಸ್ಗೆ ಕೊಡಿದ್ದು. ಓಕೆ ಓಕೆ, ಹೌದು.
ಗೊತ್ತಾಯ್ತಾ? ಇದೆಲ್ಲ ಇವ್ರದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾಮ್. ನಾನು ಇಷ್ಟೇ ಹೇಳ್ತಾ ಇರೋದು ಮಂಗಳೂರು ಜನರಿಗೆ, ಸ್ವಿಗ್ಗಿನೋ ನೀವು ಇದು ಮಾಡಬೇಡಿ, ಆರ್ಡರ್ ಮಾಡಬೇಡಿ. ನಮಗೆ ಎಷ್ಟುವರೆಗೆ ನಮಗೆ ಸೊಲ್ಯೂಷನ್ ಸಿಗುತ್ತೆ ಅಷ್ಟರವರೆಗೆ ನೀವು ಸ್ವಲ್ಪ ಹೋಡಲ್ಲಿರಿ.
ಸ್ವಿಗ್ಗಿ ಸ್ವಿಗ್ಗಿ ಅಂತಿಲ್ಲ, ಡೆಲಿವರಿ ಫುಡ್ ಡೆಲಿವರಿ ಯಾವ್ದಿದ್ರು ಸಹ ಪ್ರಾಬ್ಲಮ್.
ನಿಮ್ಗೆ ಎಲ್ಲದರಲ್ಲೂ ಇವಾಗ ಬ್ಲಿಂಕಿಟ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ಝೊಮ್ಯಾಟೋದಲ್ಲಿ ಆರ್ಡರ್ ಮಾಡಿದ್ರೆ ಸಿಗುತ್ತೆ, ಎಲ್ಲದಕ್ಕೂ ಸಿಗುತ್ತೆ. ಇವರು ನಮ್ಮ ಹೊಟ್ಟೆಗೆ ಹೊಡೆದು ಇವರು ಕಸ್ಟಮರ್ನ ಇದು ಮಾಡುದು ಬೇಡ.
ನನ್ಗೊಂದ್ಸರಿ ಎಂತ ನನ್ನ ಪರ್ಸನಲಿ ಎಕ್ಸ್ಪೀರಿಯನ್ಸ್ ಎಂತಂದ್ರೆ, ನಾನೊಂದು ಆರ್ಡರ್ ಮಾಡಿದ್ದೆ ಫುಡ್ ಆರ್ಡರ್. ಫುಡ್ ಆರ್ಡರ್ ಅಲ್ಲಿ ಓಕೆ ಬಂದಿದೆ ನಂಗೆ, ಅದು ಕ್ಯಾನ್ಸಲ್ ಆಗಿತ್ತು ಡ್ರೈ ಡೆಲಿವರಿ ಕಡೆಯಿಂದ. ಅವನು ಹೇಳಿದ, ಅವನಿಗೆ ಸಹ ಫೈನ್ ಹಾಕಿದ್ದಾರೆ ಪಾಪ. ಅವನೇ ನಂಗೆ ಬಂದು ಹೇಳಿದ ಐನೂರು ರೂಪಾಯಿ ಫೈನ್ ಹಾಕಿದ್ರು ಅಣ್ಣ ಆತಿರಿತಾನಂತ. ಪುನಃ ನಂಗೆ ಸಹ ಹಣ ಬರ್ಲಿಲ್ಲ, ನಾನು ಪೇ ಆನ್ಲೈನ್ ಪೇ ಮಾಡಿದ್ದು.
ಕಸ್ಟಮರ್ಸು ತಿಂತಾರೆ, ಡೆಲಿವರಿ ಪಾರ್ಟ್ನರ್ಸ್ ತಿಂತಾರೆ.
ಓಕೆ ಓಕೆ, ಇವರಿಗೆ ನಾಚಿಗಿಲ್ಲ, ಮರ್ಯಾದಿಲ್ಲ, ಏನಿಲ್ಲ ಪಾಪ ಸ್ವಿಗ್ಗಿ ರೈಡರ್ಸ್.
ಅವ್ರು ಇರೋದೇ ತಿನ್ನಕ್ಕೆ, ನಮ್ ಜೀವನ ಹಿಂಡಕ್ಕೆ. ಅಲ್ಲ, ಹೇಳಕ್ ಹೋದ್ರೆ ಇನ್ನ ಕೆಟ್ಟ ಕೆಟ್ಟ ಮಾತು ಬರ್ತದೆ. ಹೇಳಿ ಪ್ರಯೋಜನ ಇಲ್ಲ.
ಹೌದು.
ನಮ್ದು ಬಾಯಿ ನಾವೇ ನೋವು ಮಾಡ್ಕೋಬೇಕಷ್ಟೇ.
Okay sir, yes sir, thank you.
ಹಾ ಹಾ ಸರಿ.
ಗೊತ್ತಾವೊಂದಿಜ್ಜಿ. ಆರ್ ಪಂಡೇರಿ ಆರ್ ಪಂಡೆ ಅವ್ನು ಪಾತೆರ್ವ ತೂಕ ಐದು ಬೊಕ್ಕ ಆಯ್ಜಿ. Okay done. ಬೊಕ್ಕೊಂಜಿ ಬಂದು ಅಣ್ಣಿಗೆ ಸ್ಟ್ರೈಕ್ ಮಾಡಿ ಆತ್ ಕಾನ್ಫಿಡೆನ್ಸ್ ಲೊಪ್ಪುಡು.
ಹಾ, ಎಂಕ್ಲೆ ಸ್ಟ್ರೈಕ್ ಹತ್ತಿಂದು ಯಾನ್ ಕುಡಲ ಪನ್ಪೆ ಸ್ಟ್ರೈಕ್ ಹತ್ತು ಎಂಕ್ಲೆ ಆಫ್ ಮಲ್ತಲು ಕುಲ್ಲೊಣ್ಣಿ ಆತೆ ಸ್ಟ್ರೈಕ್ ಹತ್ತು ಯಾನ್ ಕುಡಲ ಪನೊಂದುಲ್ಲ ಸ್ಟ್ರೈಕ್ ಮಲ್ತುಜ ನಮ ಸ್ಟ್ರೈಕ್ ಮಲ್ಪೆರ ಉಂಡು ಏಪ ಲೀಗಲ್ ವೇದ್ ಡಿಪಾರ್ಟ್ಮೆಂಟ್ ವೇಡ್ ಎಂಕಲ್ ಸ್ಟ್ರೈಕ್ ಮಲ್ಪುವ ಐಕ್ ಅವಸರ ಆತುಂಡು ಎಲ್ಲೆರ್ದು ಬೊಕ ಅವಲ ಎಂಕಲ್ ಮಲ್ಪುವ ಗೊತ್ತಾಂಡೆ.
ಅರೆ ಲಾಡ್ ಸರಿ ಸರಿ, ಓಕೆ ಓಕೆ ಸ್ಟ್ರೈಕ್ ಲಾಗ್ ಮಂತದ್ದು. ಓಕೆ ಫೈನ್, ಸರಿ ಸರಿ
ಸ್ಟ್ರೈಕ್ ಇಂದು ಹತ್ತು ಇಂಕ್ ಇಂದು ಎಂಕಲ್ ಆಫ್ಲೈನ್ ಮಾಡ್ದು ಕುಲ್ಲುದಿನಿ ಸ್ಟ್ರೈಕ್ ಏರ್ಲ ಪಂತಜೇರು ಮೂಲು ಆತೆ.
ಈತ ಡೈನ ಸ್ಟ್ರೈಕ್ ಹತ್ತವು ಎಂಕಲ್ ಆಫೀಸ್
ಸರಿ, ಓಕೆ ಫೈನ್, ಡನ್, ಓಕೆ.
ಓಕೆ ಸರಿ.
ಅದೇ ಇಂಗೊಂಜಿ ಇನ್ನೊಂದು ಡೌಟ್ ಐಡಿಯಾ ಸರ್ ದಾದಾ ಪ್ರೊಸೀಜರ್ ನಿಕಲ್ ದಾದಾ ಪ್ರೊಸೀಜರ್ ಅಂತ ನೆಕ್ಸ್ಟ್.
ಇತ್ತೆ ಎಂಕ್ಲಕ್ಕೆ ಏನು ಅದು ದಾದಾ ಬಾಂಡ ಇರ್ ಬರ್ತಾರೆ ಇರ್ ಬಾತೆರಿಯರ್ ಅವು
ಓಕೆ
ಒಂದು ನಿಮಿಷ ಪಾತ್ರ.
ಬೊಡ್ಚಾನ್.
ಹಾ ಹಾ ಮಲ್ಪಲೆ ಮಲ್ಪಲೆ ಎಂಕ್ಲೆ ಬೋಡು.
ಅಮನ್
ಅಂಚ ಡೀಟೇಲ್ಸ್ ಮಾತಾಡ್ನ ಮಾತಾಡ
ಓಕೆ ಅವಂಜಿ ನಮ್ದು ಅವ ನವ
ಅತ್ತ ಒಂಚೂರು ಆಫ್ ಮಲ್ಪುಲೆ ದಾಯಗಂದು ಪಂಚೂರು
ಪಾತ್ರ ಬೋಲೆ ಅಗತ್ಯ ನಿಜ ಅಗತ್ಯ ನಿಜ ಅಗತ್ಯ ನಿಜ ಹಾ ಅಗತ್ಯ ನಿಜ ಹಾ ಅಗತ್ಯ ನಿಜ.
ನಿಕ್ಲೆಗ್ ಒಂದು ಐಡಿ ಬೋರ್ಡು, ಲೀಡರ್ಶಿಪ್ ಬೋರ್ಡು, ಐಡಿ ಬೋರ್ಡು. ಡೀಟೇಲ್ಸ್ ಎಂಕ್ಲಿನ ಬೇಲೆ ದಾತಂಡ ಅವು ಅಂಚನೆ ಎಂಕ್ಲು ಮಲ್ಪು.
ಹಾ ಅವು ಮಲ್ಪಲೆ ಮಲ್ಪಲೆ ನಿಖಲ್ ಮಲ್ಪಲೆ.
ಹಿಂಗ್ ನಿಕ್ಲ ಬೆಚ್ಚಡ ತಿಂದ ಬೇಲೆ ಉಂಟು
ಹಾ
ಅತ್ತೆ
ದಾತ ಉಂಟು.
ಎಂಕ್ಲೆಗ್ಲ ನಿಕ್ಲೆ ಬೆಚ್ಚಡಿ
ವಿಡಿಯೋ ಬಂದ ಬಲ್ಬ ವಿಡಿಯೋ ಬಂದ.
ಕಾಣಂದ ಅಕಲ್ ನಾವು ಓಪನ್ ಆಪಿನ ಡೇ ಮುಟ್ಟ ಓಪನ್ ಆಪುಜಿ ಆತೆ ಮಾತೆರ್ಲು ಹಾ ಆತೆ ಮುಂದೆ ಅಕುಲು ಲಾಂಗ್ ಕೊನಪುನಿ ಅಕುಲೆ ನಮ್ಮತ್ತ ಲಾಂಗ್ ಕೊನೈ.
ಹಾ ಅಂಚೆ
ಹಾ ಮಲ್ಲ ಮಲ್ಪುನ ಇತ್ತನ ಮಲ್ಲೆ ಮಲ್ಪಾಡು ಮುಗಿಪುನ ಬದಲು.
ಇನ್ನ ರೈಡರ್ಸ್ ರೈಡರ್ಸ್ ಅಕ್ಲೆಗ್ ಅಕ್ಲೆಗ್ ದಿಕ್ಕಿ ಜನ ಲೆಕ್ಕ ಆತನ. ಹಾ ಅಕ್ಲೆಗ್ ದಿಕ್ಕಿ ಜನ ಲೆಕ್ಕ ಆತನ. ಒಂಜಿ ಈ ಪ್ರೊಟೆಸ್ಟ್ ನಮ್ಮ ಬುಡ್ದು ಕೊರಂಡ ಈಡೆಗೆ ಬುಕ್ಕ ನನ್ನ ಪ್ರೊಟೆಸ್ಟ್ ಮಲ್ಪರು ಏರ್ಲ ಬರೋಡು. ಈ ಪ್ರೊಟೆಸ್ಟ್ ನಮ್ಮ ಬುಡ್ದು ಕೊರಂಡ ದಾಲ ಅಪೋಸಿಟ್ ನಮ್ಮ ದಾಲ ದಿಕ್ಕುಜಿ ಹಿಂದೆ ಅಕ್ಲೆಗ್ ಪೆಟ್ಟು ಬುಡ್ದು. ಆ ಕನ್ನಡ ಇದರಲ್ಲಿ ಅವರಿಗೆ ಇದರಲ್ಲಿ ಅವರಿಗೆ ಪೆಟ್ಟು ಬಿದ್ದಿದೆ ಗೊತ್ತಾಯ್ತಾ? ಎಷ್ಟುವರೆಗೆ ಪೆಟ್ಟು ಬಿದ್ದಿದೆ ಅಂದ್ರೆ ಇಷ್ಟುವರೆಗೆ ನಾವು ಪ್ರೊಟೆಸ್ಟ್ ಮಾಡಿದ್ರಲ್ಲಿ ಅವರ ಬ್ಯಾಂಗ್ಳೂರಿಂದ ಬರುವ ಐಟಮ್ಸ್ ನಿಲ್ತಿರ್ಲಿಲ್ಲ, ಐಟಮ್ಸ್ ಬರ್ತಾ ಇತ್ತು. ನಾಳೆಯಿಂದ ಅದು ಇಲ್ಲ ಅವರಿಗೆ, ನಾಳೆಯಿಂದ ಅದು ಕ್ಲೋಸ್, ಐಟಮ್ಸ್ ಬರುದಿಲ್ಲ ಬ್ಯಾಂಗ್ಳೂರಿಂದ, ಬಂದದ್ದು ರಿಟರ್ನ್ ಹೋಗುತ್ತೆ ಸರಿನಾ? ಅವರಿಗೆ ಅಷ್ಟು ಪೆಟ್ಟು ಬಿದ್ದಿದೆ. ನಾಳೆಯಿಂದ ಬೆಂಗಳೂರಿಂದ ಐಟಮ್ ಬರದಿರುವಾಗ ಅಲ್ಲಿ ಅವರಿಗೆ ಹೋಗುತ್ತೆ ಮೆಸೇಜ್, ಮಂಗಳೂರು ಝೋನ್ಗೆ ಐಟಮ್ ಹೋಗ್ತಾ ಇಲ್ಲ ಇಲ್ಲ ಅವರು ಕೇಳ್ತಾರೆ. ಅದಕ್ಕೋಸ್ಕರ ಇವರು ಇಷ್ಟು ನಮ್ಮನ್ನು ಫೋರ್ಸ್ ಮಾಡ್ತಾ ಇರುದು. ಯಾರೂ ಬಗ್ಬೇಡಿ, ಒಂದು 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 ವಾರದ ಹತ್ತು ದಿವಸ ಹೋಗ್ಲಿ, ಮತ್ತೆ ದುಡಿಯುವ, ತೊಂದರೆ ಇಲ್ಲ, ಮತ್ತೆ ದುಡಿಯುವ. ನಾವು ಎಲ್ಲ ಇದರಲ್ಲಿ ದುಡಿಯುವವರು, ಹದಿನೈದು ಸಾವಿರ ಹದಿನೇಳು ಸಾವಿರ ಎಲ್ಲ ಮಾಡಿದವರು ವಾರದಲ್ಲಿ, ಎಲ್ಲ ದುಡಿಯುವವರು, ನಮ್ಗೆ ಗೊತ್ತಿದೆ. ದುಡಿಯುವ ಒಂದು ಒಂದು ಒನ್ ವೀಕ್ ವರೆಗೆ ಸ್ವಲ್ಪ ಏನಾದ್ರೂ ಏನಾದ್ರೂ ಸ್ವಲ್ಪ ಎಲ್ರಿಗೂ ಕಷ್ಟ ಇದೆ, ನಮಗೂ ಕಷ್ಟ ಇದೆ, ಎಲ್ರಿಗೂ ಕಷ್ಟ, ನಮ್ಗೆ ಗೊತ್ತುಂಟು. ಊಟ ಮಾಡ ಊಟ ಮಾಡದವರು ಇಲ್ಲಿದ್ದಾರೆ ಇವಾಗ ಬಂದು, ನಮಗೆ ಗೊತ್ತುಂಟು. ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡುವವರು ನಮಗೆ ಗೊತ್ತುಂಟು, ಗೊತ್ತಾಯ್ತಾ? ಇಂದಿರಾ ಕ್ಯಾಂಟೀನ್ ನಾವು ಮಾಡಿದ್ದೇವೆ, ಇಂದಿರಾ ಕ್ಯಾಂಟೀನ್ ಊಟ ಹತ್ತು ರೂಪಾಯಿ ಕೊಟ್ಟು ನಾವು ಮಾಡಿದ್ದೇವೆ. ನಮ್ದೊಂದು ಬ್ಯಾಚ್ ಹೋಗುತ್ತೆ ಡೈಲಿ ಮಧ್ಯಾಹ್ನ, ನಾವು ಮಾಡಿದ್ದೇವೆ. ಯಾಕೆ ನನಗೆ ನನಗೆ ಪರ್ಸನಲ್ ಆಗಿ ಹೋಟೆಲ್ ಅಲ್ಲಿ ಹೋಗಿ ತಿನ್ಬೋದು, ನನಗೇನು ಅಷ್ಟು ಗತಿಗೇಡು ಬರಲಿಲ್ಲ. ಆದ್ರೆ ಯಾಕೆ ನನ್ನೊಟ್ಟಿಗೆ ಇರುವವ್ರ ಹತ್ರ ಇಲ್ಲ, ನಾನು ಒಟ್ಟಿಗೆ ಹೋಗುದು ಅವ್ರ ಹತ್ರ, ಗೊತ್ತಾಯ್ತಾ? ಇದಕ್ಕೋಸ್ಕರ one week time, one week time ಹೋಗ್ಲಿ. ಎಷ್ಟು ಇವರಿಗೆ ಅಷ್ಟು ಅಹಂಕಾರ ಇದ್ರೆ ನಮಗೆ ನೋಡುವ. ನಮ್ಮ ಮಂಗಳೂರು ಅವ್ರಿಗೆ ಆಗೋದಿಲ್ಲ ಅಂದ್ರೆ ಇವರಿಗೆ ಏನ್ ನೋಡುವ? ಇವರು ಮಂಗಳೂರು, ನಾವು ಮಂಗಳೂರು ಅಲ್ವಾ?
ಮತ್ತೆ ಒಂದು ಫೋಟೋ ತೆಗೆದವರೆಂತ ಸಂಡಸ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ.
ಸರ್ ಅಲ್ಲ, ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ.
ಅವು ಬೀಟ್ ಮಲ್ಪುಗ.
ಅವ ಎಂತ ಸಹ ಮಾಡ್ಲಿಕ್ಕೆ ಅಲ್ಲ. ಅಷ್ಟಿರುವಾಗ ಅವ ಫೋಟೋ ತೆಗೆದು ಇಂಚ ಪೂರ ಮನ್ಪುಂಡಾದ ನಮ್ಮ ಆತ್ರ ಗತಿ ಗಟ್ಟಿ ನಕಲ ಇರ ಅಂದತ್ತ ಬ್ರೋ. ಇತ್ತು ಇರಿಗೆ ಇತ್ತ ಇರಿಗೆ ಬೇತೆ ಬೇರೆ ನಾಡು ನಮಕ್. ನಮ್ಮ ಅದಾಯ್ತು ಸ್ವಿಗ್ಗಿ ನಮ್ಮದು ಗುಲ್ಲದು ನಮಕ್ ರುಪ್ಪು ಬಾರ್ದು ಫಸ್ಟ್ ಅವೇ ಸ್ವಿಗ್ಗಿ.